ಆಗ್ತಾ ಇದೆ ಅದಕ್ಕೆ ಏನಾದರೂ ಪ್ರತಿಕ್ರಿಯೆ ಕೊಡ್ತಾರೆ?
ನೋಡ್ರಿ, ಸತೀಶ್ ಜಾರಕಿಹೊಳಿ ಹತಾಶ ಭಾವನೆಯಿಂದ ಸೋಲು ಒಪ್ಕೊಂಡಾರೆ. ಅಂಬಿ ಪಾಟೀಲು ನಾಳೆ ನನ್ನ ಹೆಂಡತಿ ತಮ್ಮ, ಅವನು ಸಣ್ಣಾಗಿಂದ ಮನೆಯಲ್ಲಿದ್ದಾನೆ, ಅವನ ಸಂಬಂಧ ಇಲ್ಲ. ನಾವೊಬ್ಬ ಯಾವ ರಾಜಕಾರಣದಲ್ಲಿ ಯಾವ ದೊಡ್ಡ ಉನ್ನತ ಸ್ಥಾನ ಇದ್ದಾನೋ ಯಾರೋ ಆಪ್ತ ಒಬ್ಬ ಕೆಲಸ ಮಾಡಬೇಕಾಗ್ತದೆ, ಅಷ್ಟು ಬಿಟ್ಟು ಅವ್ನ್ದು ಏನು ಸಂಬಂಧ ಇಲ್ಲ. ಸತೀಶ್ ಜಾರಕಿಹೊಳಿ ಅವರು ಟೋಟಲ್ ಪೂರ ಮುಗಿದೋಗಿ ಕತೆ ಅವ್ರದ್ದು. ಅವ್ರು ಎಲ್ಲಿ ಬೇಕಾದ್ರೆ ನಾನು ಈಗ ಮಧ್ಯಾಹ್ನ ನಾನು ರಾಜೀನಾಮೆ ಕೊಡೋ ವಿಚಾರ ಮಾಡಿದ್ದೀನಿ. ಕೊಟ್ಟ ನಂತರ ನಾವು ಮಧ್ಯಂತರ ಚುನಾವಣೆ ಮಾತ್ರ ಗೋಕಾಕ್ ಸ್ಪರ್ಧೆ ಮಾಡ್ತೇನೆ. ನೆಕ್ಸ್ಟ್ ಎಲೆಕ್ಷನ್ MK ಮಾಡಿ ಅಥವಾ ಇನ್ಯಾವುದಕ್ಕೆ MK ಮಾಡಿ ಕ್ಷೇತ್ರ ಸ್ಪರ್ಧೆ ಮಾಡ್ತಾನೆ. ಈ ಬರುವ ಮಧ್ಯಂತರ ಚುನಾವಣೆ ಮಾತ್ರ ನಾನು ಗೋಕಾಕ್ ನಿಲ್ತೇನೆ. ಮುಂದಿನ ಚುನಾವಣೆಯಲ್ಲಿ ಲಖನ್ ಜಾರಕಿಹೊಳಿ ಗೋಕಾಕ್ ಬಿಟ್ಟು ನಾನು MK ಮಾಡಿ ಕ್ಷೇತ್ರ ಸ್ಪರ್ಧೆ ಮಾಡ್ತೇನೆ.
ಈಗ ಬರೋ ಚುನಾವಣೆ ಒಳಗ ಅಲ್ಲ.
ನೇರವಾಗಿ ನಾನು ನೋಡ್ತೇನೆ ಈ ಸಲ.
ಸರ್, ಯಾವಾಗ ರಾಜೀನಾಮೆ ನಿರ್ಧಾರ?
ನಾನು ಈಗ ಹೊಂಟು ಇವತ್ತು ಅದಕ್ಕೆ ಹೊಂಟಿನ. ನಮ್ಮ ನಾ ಆ್ಯಕ್ಚುಲಿ ಕೊಡಬೇಕಾಯ್ತು ಅವಾಗ ನಾನು ಭಾಳ ಮೊದಲು ಕೊಡಬೇಕಾಯ್ತು.
ಲೋ ಅಲ್ಲಿ ಲೋಗೋ ಮ್ಯಾಗ ಲೋಗೋ ಮ್ಯಾಗ ಅನಿಲ್.
ಶ್ರೀಮತಿ ಹೆಬ್ಬಾಳ್ಕರ್ ಮಾತಾಡೋದು ನಿಜ ಅದೇ, ತೋಳು ಬತ್ತೋಳ ಆಗೈತೆ ಪರಿಸ್ಥಿತಿ. ನಮ್ಮ ಅದು ಒಪ್ಪಬೇಕು ಪಾಪ, ಸುಮ್ಮಾಕಿ ಅದು ಪಾಪ ಅದು ಅಂದದ್ದು ನಿಜ ಅದೇ. ನಾವು ತೋಳು ಬಂದು ತೋಳು ಅಂದದ್ದು ಕರೆ ಅದು ನಮಗೂ ಅದಕ್ಕೆ ಅನಿಸುತ್ತೆ.
ಅನಿಲ್, ಲೋಗೋ ಈ ಕಡೆ ತಿರುಗಿಸು.
ನಾವು ಒಬ್ಬ ರಾಜ ಕೂಡ ಯಾವ ಸಿದ್ಧ, ಬಟ್ ನಮ್ಮ ಸೀತೆ ನಮ್ಮ ಹಿಂಬಾಲಕ ಹೇಳ್ತಾರೆ ನಮ್ಮ ಶಾಸಕರು, ನೀವು ಒಬ್ಬ ಕೊಡಬೇಡ, ಕೊಟ್ಟರೆ ಒಂದು ಬಲ್ಕ್ ಹಾಕೊಂಡು ಅದಕ್ಕೆ ತಡ್ತೀನಿ ನಾನು. ಯಾವಾಗ ನಾ ಈಗ ಆಲ್ರೆಡಿ ನಾ ಕೊಟ್ಟಂಗೆ ಐತೆ ನಾನು.
ಸರ್, ಇವತ್ತು ಒಬ್ಬರೇ ಕೊಡ್ತಾ ಇದಾರೆ ಬೇರೆ?
ಇಲ್ಲ, ನಾ ಇಲ್ಲ, ನಮ್ಮ ಎಲ್ಲ ಶಾಸಕರು ಕೂಡಿ ಮೀಟಿಂಗ್ ಮಾಡಿ ನಾವು ನಿರ್ಣಯ ತೊಗೊಂಡೇವೆ. ನಾವು ತಾಂತ್ರಿಕವಾಗಿ ಮಾತ್ರ ಕಾಂಗ್ರೆಸ್ ಇದ್ದೇವೆ. ಮತ್ತು ಮತ್ತೆ ಸಂದರ್ಭ ಹೇಳ್ತೀನಲ್ಲ, ಮತ್ತು ಇನ್ನೊಂದು ಹೇಳ್ದೆ ನಿನ್ನೆ, ಕತ್ತಲಲ್ಲಿ ಕಲ್ಲತ್ತ ಮೊನ್ನೆ ಒಂದು ಉದ್ದೇಶ ಇಟ್ಟದ, ನಿನ್ನೆ ಒಂದು ಅದಕ್ಕೆ ಕ್ಲಿಯರ್. ಅದಕ್ಕೆ ನಾವು ಹೇಳ್ತೀನಲ್ಲ, ಈ ಭಿನ್ನ ಮತ್ತೆ ಸ್ಟಾರ್ಟ್ ಮಾಡಕ್ಕೆ ನಾವು ಸತೀಶ್ ಜಾರಕಿಹೊಳಿ ಫಸ್ಟ್.
ಓ ಹೋ.
ಬೇಕಾದ್ರೆ ನೀವು ಡಾಕ್ಟರ್ ಸುಧಾಕರ್ನ ಅವ್ರ ಫೋನ್ ಹಚ್ಚಿ ಕೇಳ್ಬೋದು ನೀವು.
ಹ್ಞೂ ಸರ್.
ನಾವು ಆರಾಮ ಮಂತ್ರಿಯಾಗಿ ಆರಾಮಿದ್ದೆ, ನನಗೆ ಜೋರತಿರಕಿಲ್ಲ.
ಅನಿಲ್, ಲೋಗೋ ಮ್ಯಾಲೆ ಏರಿಸೋ ಅನಿಲ್.
ನನ್ನ ಪಾಪ ನಂಗೆ ಒಬ್ಬ ಸಿದ್ದರಾಮಯ್ಯವರು ನಾವು ಸತೀಶ್ ಜಾರಕಿಹೊಳಿ ಒಂದು ಗೋಮುಖ ನೋಡಿ ನಾವು ಮೋಸ ಹೋಗಿದ್ದಾನೆ. ನಾನು ಮೋಸ ಮಾಡೋ ಸತೀಶ್ ಜಾರಕಿಹೊಳಿ ಮತ್ತಾರು ಮಾಡಿಲ್ಲ.
ಓ.
ಅವ ಬಂದು ಮನೆ ಅಳ್ಕೊ ಕೂತ ಈ ಮಂತ್ರಿ ಆಗಿದ್ದ ಅನ್ಕೊಂಡು ಬೇಡ, ಭಾಳಷ್ಟು ಮುಂದೆ ರಾಜಕೀಯ ನಾವು ಹಿನ್ನಡೆ ಹಾಕಿದ ಮನೆತನಕ್ಕೆ ನಾವೇನಾರು ನಿರ್ಣಯ ತೊಗೊಂಬಂದು ಸ್ಟಾರ್ಟ್ ಮಾಡವು ಸತೀಶ್ ಜಾರಕಿಹೊಳಿ ಭಿನ್ನ ಮತ್ತೆ ಸ್ಟಾರ್ಟ್ ಮಾಡವು.
ಓ.
ಇವತ್ತು ಈಗ ಆಯಿತು, ಕಳೆದ ಒಂದು ವಾರ ಹಿಂದೆ ಅದು ಅವರ ಜಜ್ಮೆಂಟ್ ಅವ್ರ ರಿಸರ್ವ್ ಇತ್ತು, ಭಾಳ ಸಂತೋಷ ಆಗಿದೆ.
ನಾನು ತಿಳಿಮಿಲ್ಲ.
ಪಾಪ ಅನ್ಯಾಯವಾಗಿ ಅವ್ನಿಗೆ ರಾಜಕೀಯ ದುರುದ್ದೇಶದಿಂದ ಅವ್ರಿಗೆ ಕೇಸ ಸಿಕ್ಕಿದ್ರು ಅಥವಾ ನ್ಯಾಯ ಸಿಗ್ತದೆ.
ಅನಿಲ್, ಲೋಗೋ ತಿರುಗಿಸಿ ಈ ಕಡೆ.
ಮುಂದಿನ ದಿನದಲ್ಲಿ ಸಹಿತ ಅವ್ರು ನಿರಪರಾಧಿ ಹೊರಬರ್ತದೆ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಅವರಿಗೆ ಧೈರ್ಯ ತುಂಬೋದಾಗ್ಲಿ ಇವತ್ತು ಭೇಟಿ ಮಾಡಿ.
ನಾವು ಆಲ್ರೆಡಿ ಸ್ವತಃ ಊರಿಗೆ ಹೋಗಿ ಅವ್ರ ಒಳಗಿದ್ದಾಗ ಮನೆಗೆ ಹೋಗಿ ಹಾಸ್ಪಿಟಲ್ ಧೈರ್ಯ ತುಂಬಿದ್ದೆ. ಯಾವಾಗಲೂ ನಮ್ಮ ನಾಯಕ ಸಮಾಜ ಧೈರ್ಯ ತುಂಬುದೇನು ಜರುತ್ತಿಲ್ಲ, ಇದೆಲ್ಲ ಮಾಮೂಲು, ನಾವೇನು ಎಲ್ಲದಕ್ಕೂ ಕೆಟ್ಟಿದ್ದೀವಿ, ಅದೇನಿಲ್ಲ.
ಅಲ್ಲ, ಕೆಲವೊಂದಿಷ್ಟು ನಾಯಕರು ಈಗ ಇಂಥವ್ರಿಗೆಲ್ಲ ಟಾರ್ಗೆಟ್ ಮಾಡಿ ಹೊರಗೆ ಹಾಕ್ತಾರೆ.
ಮಾದೆಲ್ಲ ಏನು ಮಾಡೋದು, ಏನು ಮಾಡ್ಬೋದು. ಕಳೆದ ನಾವು ನಾನು ಸಾವಿರಾರು ವರ್ಷದಿಂದ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೋದು ಹೋರಾಟ ಮಾಡ್ಕೊಂಡು ಬಂದು ನಮ್ಮ ಸಮಾಜ ಹೋರಾಟ ಮಾಡೋದು ಒಂದೇ ಉದ್ದೇಶ, ಅದೇ ಅಂತ ಅದಕ್ಕೆ ಹೆದರುದಿಲ್ಲ ನಾವು.
ಹೇಳೋದು
ಅಲ್ಲ, ಬಹುತೇಕ DK Shivakumar ಅವರೇ ಟಾರ್ಗೆಟ್ ಮಾಡ್ಕೊಂಡು ಹಿಂಗೆಲ್ಲ ಸರ್, ಯಾಕೆ ಈ ತರ ರಾಜಕೀಯ ಮಾಡೋದು?
ಇಲ್ಲ, ಅದೇನು ಸಂಬಂಧ ಇಲ್ಲ, ಅದೇನಿಲ್ಲ, ಯಾರ ಬಗ್ಗೆ ಹೆಸರು ತಗೋಬೇಡ. ಈಗ ನಾವು ಅದು ಆಗಿದೆ, ಈಗ ಮುಂದಿನ ದಿನದಲ್ಲಿ ಅದನ್ನು ಮುಂದೆ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೇವೆ.
ಸರ್, ಈಗ ರಾಯ್ ಅವ್ರ ವಿಚಾರ ಪ್ರಸ್ತಾಪ ಆಗ್ತಾ ಇದೆ.
ಹಾಂ,
ಅವರೇ ಟಾರ್ಗೆಟ್,
ನಿಜವಾಗ್ಲೂ ಅದಕ್ಕೆ ತಾವು ತಮ್ಮ ಇದಕ್ಕೆ
ಅವ್ರಿಗೆ ಜಾಸ್ತಿ ಸ್ವಾತಂತ್ರ್ಯ.
ನಿಷ್ಠಾವಂತ ತೋರ್ಸತನ, ನಿಷ್ಠಾವಂತ ಕಾಂಗ್ರೆಸ್. ನಾನು ಇಂಥ ದ್ರೋಹಿಗಳ ಕಾಂಗ್ರೆಸ್ ಕೂಡಿ ಇವತ್ತು ಕಾಂಗ್ರೆಸ್ ಈ ಮಟ್ಟಕ್ಕೆ ಬಂದಿದೆ.
ಸರ್, ಸತೀಶ್ ಜಾರಕಿಹೊಳಿ ಅವ್ರನ್ನ ಸಿಎಂ ಮಾಡ್ತೇನೆ ಅಂತೇಳಿ ಅಷ್ಟೆಲ್ಲ ನೀವು ಕಷ್ಟಪಡ್ತಾ ಇದ್ರಿ ಸರ್.
ಇಲ್ಲ, ನಾನು ನೋಡಿ ಅವಾಗ ಒಂದು ಉದ್ದೇಶ ಪಾಪ ಒಂದು ಇಲ್ಲಿ ಬೆಳಗಾವಿ ಸ್ಥಿತಿಗತಿ ನೋಡಿ ಅವನ ಕರುಣಾ ಬಂದು ಅಂದಿದ್ದೆ ನಾನು.
ಲೋಗೋ ಮೇಲೆ ಹತ್ರಿ.
ಅವತ್ತು ಕೆಟ್ಟ ಮಾರಿ ಮಾಡ್ಕೊಂಡು ಅಳ್ಕೋತ ಬಂದು ಕೂತಿದ್ದೆ ನನ್ನ ಕಡೆ, ಅದು ನೋಡಿ ಅಂದಿದ್ದೆ.
ಅದೇ
ಪಾಪ ಇವತ್ತೇನೋ ಮೋಸ ಮಾಡಿ ಮಂತ್ರಿ ಆಗಿದ್ದಾನೆ, ಆಗಲಿ. ಅದನ್ನು ಈಗ ಮುಂದಿನ ದಿನ ತೋರಿಸಿ ಮಧ್ಯಾಹ್ನ ಚುನಾವಣೆ ಮಾತ್ರ ಗೋಕಾಕ, ನೆಕ್ಸ್ಟ್ ಚುನಾವಣೆ MK ಕ್ಷೇತ್ರದ ಸ್ಪರ್ಧೆ ಮಾಡ್ತಾನೆ ಅಥವಾ ಬಳ್ಳಾರಿ ರಾಯಚೂರು ಯಾವ್ದಾರು ಮಾಡ್ತಾನೆ. Thank you.
sir, Lakshmi Hebbalkar ಅವರು ನಿನ್ನೆ ಹೇಳಿದ್ದಾರೆ, ಅವ್ರು ರಾಜೀನಾಮೆ ಕೊಡ್ಲಿ, ಅಲ್ಲ ಕೊಟ್ಟಾದ್ಮೇಲೆ ಅವ್ರ ಬಗ್ಗೆ ಮಾತಾಡೋದಿದೆ ಭಾಳ ಇದೆ ಅಂತ.
ಅದೇ ಹೇಳ, ಆಕಿದು ಭಾಳ ಮಾತಾಡಿದೆ ನಾನು, ನೇರ ಇದ್ರ ಬಂದು ಮಾತಾಡಿದ್ದೇನೆ. ಆಕಿದು ಭಾಳ ಹೇಳ್ದದೆ, ಆಕೆ ಏನಿದಳು, ಆಕೆ ಏನು ಕುಟುಂಬದ ಹಿನ್ನೆಲೆ ಅಂತ ನನ್ನ ಕುಟುಂಬ ಹಿನ್ನೆಲೆ ನಾನು ಹೇಳ್ತೇನೆ ಆಮೇಲೆ. Thank you.
Thank you ರೀ ಸರ್.